ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಪುರಂದಾಸರು ಒಂದು ಹಾಡನ್ನು ಹೇಳ್ತಾ ಇದ್ದೇನೆ. ತಂಗಿಗ್ಹೇಳಿದ ಕೃಷ್ಣ ಚಂದದಿಂದಲೇ ಬುದ್ಧಿ, ಅತ್ತೆಯ ಮನೆಯಲ್ಲಿ ಇರುವಂಥ ಸುದ್ದಿ. ಯಾರೇನು ಅಂದರು ಮೋರೆ ಎನ್ನುತ್ತಿರುವುದಿರು, ಮೋರೆ ಮೇಲೆ ಕೈಯೆತ್ತಿ ಬಲ್ಲಳೆಂದೆನಿಸಿ. ವಾರಿಗೇರ ಕೂಡಿ ನೀರನ್ನು ತರುವಾಗ ವಾರೆಗಣ್ಣಿಲಿ ನೋಟ ನೋಡದಿರು ಕಂಡ್ಯ. ಪರರ ಒಡವೆಯ ಕಂಡು ದುರುಳ ಮಾತಾಡದಿರು, ನೆರೆಹೊರೆಯವರಿಗೆ ತಲೆಬಾಗಿ ನಡೆಯೇ. ಪರರ ಮಾತುಗಳಿಂದ ದುರುಳಳೆಂದು ಎಣಿಸಬೇಡ, ನೆರೆಹೊರೆಯವರ ಕಂಡು ನೀ ಬದುಕು ಮಾಡಮ್ಮ. ಬಂಗಾರದ ಪೇಟೆಯಳು ಅಂಗಡಿಗೆ ಹೋಗದಿರು, ಅಂಗನೇರಿಗೆ ಮಾನಭಂಗಾಗಿ ನಡೆಯೇ. ಅಂಗನೇಯರಿಗೆ ನಿನ್ನಂತರಂಗವ ಹೇಳದಿರು, ಬಂಗಾರ ವಸ್ತುಗಳು ಮುಚ್ಚಿಕೊಳ್ಳಮ್ಮ, ಬಂಗಾರ ವಸ್ತ್ರಗಳು ಮುಚ್ಚಿಕೊಳ್ಳಮ್ಮ. ಹಾಕಿದ್ದು ನೀನುಂಡು ಬೇಕೆಂದು ಬೇಡದಿರು, ಸಾಕು ಸಾಕು ಎಂಬ ನಾಚಿಕೆಯ ಹಿಡಿಯೇ. ನಾಲ್ಕು ಮಂದಿಯರೊಡನೆ ಕೋಕೆ ಮಾತಾಡದಿರು, ಲೋಕದೊಳಿವಳೊಬ್ಬ ಮೂಕಿ ಎಂದೆನಿಸೆ. ಇಷ್ಟರು ಅಂದರು ನಿಷ್ಠೂರ ಮಾತಾಡದಿರು, ಗಟ್ಟಿ ಮಾಡಮ್ಮ ನಿನ್ನ ಮನಸ್ಸು. ಸೃಷ್ಟಿಯೊಳಗೆ ನಮ್ಮ ಪುರಂದರ ವಿಠಲನ್ನ ಶ್ರೇಷ್ಠನಾದ ಕೃಷ್ಣನ್ನ ತಂಗಿ ಎಂದೆನಿಸೆ. ಐದು ನುಡಿಯಲ್ಲಿ ದಾಸರು ಮಗಳು ತವರು ಮನೆಯಲ್ಲಿ ಹಾಗೂ ಅತ್ತೆ ಮನೆಯಲ್ಲಿ ಹೇಗಿರಬೇಕು, ಹೇಗಿದ್ದರೆ ಅವಳು ಭಗವಂತನ ಅನುಗ್ರಹಕ್ಕೆ ಪಾತ್ರಳಾಗುತ್ತಾಳೆ ಎಂಬ ವಿಚಾರವನ್ನು ಶ್ರೀಕೃಷ್ಣ ತನ್ನ ತಂಗಿಯಾದ ಸುಭದ್ರೆಗೆ ಹೇಳುವ ನೆವದಿಂದ ಜಗತ್ತಿಗೆ ಸ್ತ್ರೀ ಧರ್ಮವನ್ನು ತಿಳಿಸಿದ್ದಾನೆ. ಹೆಣ್ಣು ಮಗಳು ಗಂಡನ ದಾಸಿಯೂ ಅಲ್ಲ, ಭೋಗದ ವಸ್ತುವೂ ಅಲ್ಲ, ಹೊರತು ಪತಿಯ ಮನೆಯ ಗೃಹಿಣಿಯಾಗಿ, ಗಂಡನಿಗೆ ಆಂತರಿಕ ಮಿತ್ರಳಾಗಿ, ಗಂಡನ ಅಂತರ್ಗತನಾದ ಶ್ರೀಹರಿಯ ಆರಾಧಕಳಾಗಿ ಮನೆಯ ಕೆಲಸಗಳನ್ನು ತಾನೇ ಮಾಡುತ್ತಾ ವೈಕುಂಠದ ಪ್ರತಿಯೊಂದು ವಸ್ತು ತಾನೇ ಆಗಿ ಶ್ರೀಹರಿಯ ಸೇವೆ ಮಾಡುವ ಗೃಹಲಕ್ಷ್ಮಿಯಾಗಿದ್ದಾಳೆ. ತನ್ನ ಮನೆಯನ್ನು ಮಂದಿರವನ್ನಾಗಿ ಆದರ್ಶವನ್ನಾಗಿ ಇಟ್ಟುಕೊಳ್ಳುವ ಗೃಹಿಣಿಯಾಗಬೇಕಾಗಿದ್ದರೆ ನಯ, ವಿನಯ, ಧೈರ್ಯ, ಯಾರ ಮಾತಿಗೂ ಕಿವಿಗೊಡದೆ ತನ್ನ ಉದ್ದೇಶವನ್ನು ಹೇಗೆ ಪೂರೈಸಬೇಕು ಎಂದು ಶ್ರೀಕೃಷ್ಣನು ತಂಗಿಗೆ ತಿಳಿ ಹೇಳಿದ್ದಾನೆ.
ಅರ್ಜುನನ ಜೊತೆಗೆ ಮದುವೆಯಾಗಿ ಅತ್ತೆ ಮನೆಗೆ ಹೊರಟ ತನ್ನ ತಂಗಿ ಸುಭದ್ರೆಗೆ ಹಿತದ ಮಾತುಗಳನ್ನು ಹೇಳ್ತಾ ಇದ್ದಾನೆ. ಯಾರೇನು ಅಂದರೋ ಮೋರೆಯನು ತಿರುವದಿರು, ಮೋರೆ ಮೇಲೆ ಕೈ ಎತ್ತಿ ಬಲ್ಲಳೆಂದೆನಿಸೆ, ವಾರಿಗೇರ ಕೂಡಿ ನೀರನ್ನು ತರುವಾಗ ವಾರೆಗಣ್ಣಿಲಿ ನೋಡದಿರು ಕಂಡ್ಯ. ನೀನು ಅತ್ತೆ ಮನೆಗೆ ಹೋದಾಗ ಅತ್ತೆ, ಮಾವ, ಮೈದುನ, ಭಾವ, ನಾದಿನಿ ಹಾಗೂ ನಿನ್ನ ಸವತಿಯರು ನಿನಗೆ ಮಾರ್ಗದರ್ಶನ, ಉಪದೇಶ, ಸೂಚನೆ ಕೊಡುವುದು ಸ್ವಾಭಾವಿಕ. ಇವರೆಲ್ಲ ನನಗೆ ಉಪದೇಶ ಕೊಡಲು ಯಾರು ಎಂದು ಅನ್ನದೆ ಅವರು ಹೇಳುತ್ತಿರುವಾಗ ತಿರಸ್ಕಾರ ಮಾಡದೆ, ಮುಖ ತಿರುಗಿಸಿ ಅಪಮಾನ ಮಾಡದೆ ಆದರದಿಂದ ಕೇಳು. ಅವರು ಹೇಳುವ ಮಾತಿನಲ್ಲಿ ಯಾವುದು ಹಿತಕರವಾಗಿದೆಯೋ ಅದನ್ನು ತಪ್ಪದೆ ಆಚರಣೆಗೆ ತೆಗೆದುಕೊಂಡು ಬಾ. ಯಾವುದು ನಿನಗೆ ಸಂಬಂಧ ಇಲ್ಲವೋ ಅದನ್ನು ಮರೆತು ಬಿಡು. ಸುನ್ನ ಸಬ್ಕ ಕರ್ನ ಅಪ್ನೆ ಹಿತ್ಕ, ಇದನ್ನ ನೆನಪಿನಲ್ಲಿಟ್ಕೊ. ಆಗ ನಿನ್ನ ಬಗ್ಗೆ ಯಾರಿಗೂ ತಿರಸ್ಕಾರವಾಗಲಿ ಅನಾದರವಾಗಲಿ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅತ್ತೆ ಮನೆ ಎಂದರೆ ನೀರು ತರುವುದು, ಸಾಮಾನು ತರುವುದು, ಹೊಂದಾಣಿಕೆ ಮಾಡೋದು, ಯಾವುದೇ ವಿಶಿಷ್ಟ ಕಾರ್ಯಗಳಿಗಾಗಿ ಮನೆಯ ಹೊರಗೆ ಹೋಗುವ ಪ್ರಸಂಗ ಬರುತ್ತದೆ. ಆಗ ಅದಿಬದಿಯವರು ಅಥವಾ ಕಟ್ಟೆ ಮೇಲೆ ಕುಳಿತವರು ನಿನ್ನನ್ನು ನೋಡಿ ತಮಾಷೆ ಮಾಡ್ಬೋದು, ನಿನ್ನನ್ನು ಉದ್ದೇಶಿಸಿ ವ್ಯಂಗ್ಯ ಮಾಡಬಹುದು, ವ್ಯಂಗ್ಯ ಮಾತುಗಳನ್ನು ಆಡಬಹುದು. ಆದರೆ ಅವ್ಯಾವುಗಳನ್ನು ಲೆಕ್ಕಿಸಬೇಡ, ಅವರ ಕಡೆಗೆ ನೋಡಲೂ ಬೇಡ. ಧೀರ ಗಂಭೀರಳಾಗಿ ನಿನ್ನ ಕೆಲಸ ಮಾಡಿಕೊಂಡು ಬಾ. ಹೇಳ್ತಾರೆ, ಪರರ ಒಡವೆಯ ಕಂಡು ದುರುಳ ಮಾತಾಡದಿರು, ನೆರೆಹೊರೆಯವರಿಗೆ ತಲೆಯಾಗಿ ನಡೆಯೆ, ತಲೆಬಾಗಿ ನಡೆಯೆ. ಪರರ ಮಾತುಗಳಿಂದ ದುರುಳಳೆಂದೆನಿಸಬೇಡ, ನೆರೆಹೊರ ಕಂಡು ನೀ ಬದುಕು ಮಾಡಮ್ಮ. ಬೇರೆಯವರ ಸಿರಿವಂತಿಕೆ, ಆಭರಣ, ದೊಡ್ಡಸ್ತಿಕೆ ನೋಡಿ ಆಸೆ ಪಡಬೇಡ. ಅವರೇನಾದರೂ ಅಂದರೂ ಉತ್ತರ ಕೊಡ್ಲಿಕ್ಕೆ ತಿರುಗಿ ಉತ್ತರ ಕೊಡ್ಲಿಕ್ಕೆ ಹೋಗಬೇಡ. ಅಹಂಕಾರದ ಮಾತುಗಳನ್ನಾಡಿ ಇವಳು ಕೆಟ್ಟವಳೆಂದು ಅನಿಸ್ಕೋಬೇಡ. ನೆರೆಹೊರೆಯು ಹೇಗೇ ಇರಲಿ, ಒಳ್ಳೆಯವರೇ ಇರಲಿ, ಕೆಟ್ಟವರೇ ಇರಲಿ, ಅವರಿಗೆ ಎತ್ತರುತ್ತರ ಕೊಡಬೇಡ. ಏನಾದರೂ ಅವರಿಗೆ ಮನ ನೋಯುವಂತೆ ಮಾತನಾಡಿ ಇವಳು ಕೆಟ್ಟವಳು ಎಂದು ಅನಿಸ್ಕೋಬೇಡ.
ನಿನ್ನ ವಿನಯ ಗುಣಗಳನ್ನು ಎಂದಿಗೂ ಬಿಡಬೇಡ. ಏಕೆಂದರೆ ನಾವು ಸಮಾಜ ಜೀವಿಗಳು. ಸಮಾಜದಲ್ಲಿ ನಮ್ಮ ಮನೆಯ ಮಾನ ಮರ್ಯಾದೆಯನ್ನು ಕಾಯ್ದುಕೊಳ್ಳಲು ಕೆಲವು ವಿಚಾರಗಳ ತ್ಯಾಗ ಮಾಡಬೇಕಾಗತ್ತೆ, ಸಹಿಸಿಕೊಳ್ಳಬೇಕಾಗತ್ತೆ. ಮನಸ್ಸಿಲ್ಲದಿದ್ದರೂ ವಿನಯದ ನಾಟಕ ಮಾಡಬೇಕಾಗತ್ತೆ. ಇದನ್ನು ನೆನಪಿನಲ್ಲಿಟ್ಟುಕೋ ಅಂತ ಹೇಳ್ತಾ ಇದ್ದಾರೆ. ಬಂಗಾರದ ಪೇಟೆಯೊಳು ಅಂಗಡಿಗೆ ಹೋಗದಿರು, ಅಂಗನೇರಿಗೆ ಮಾನಭಂಗಾಗಿ ನಡೆಯಬೇಡ. ಬಂಗಾರದ ಪೇಟೆಯೊಳು ಅಂಗಡಿಗೆ ಹೋಗದಿರು, ಅಂಗನೇರಿಗೆ ಮಾನಭಂಗಾಗಿ ನಡೆಯಬೇಡ. ಅಂಗನೇರಿಗೆ ನಿನ್ನಂತರಂಗವ ಹೇಳದಿರು, ಬಂಗಾರದ ವಸ್ತುಗಳ ಮುಚ್ಚಿಕೊಳ್ಳಮ್ಮ. ಇಲ್ಲಿ ಹೇಳ್ತಾ ಇದ್ದಾರೆ, ಬಂಗಾರದ ಅಂಗಡಿ ಇರುವ ಪೇಟೆಗೆ ಅಥವಾ ಬಟ್ಟೆಯ ಅಂಗಡಿಗೆ ಒಬ್ಬಳೇ ಹೋಗಬೇಡ. ಏಕೆಂದರೆ ಏಕಾಂಗಿಯಾಗಿರುವಂಥ ಹೆಣ್ಣು ಮಕ್ಕಳನ್ನು ಅವಮಾನ ಮಾಡುವ, ಮಾನಭಂಗ ಮಾಡುವ ದುಷ್ಟರು, ದುರುಳರು ಎಲ್ಲೆಡೆ ಇರ್ತಾರೆ. ಸ್ತ್ರೀಯರಿಗಾಗಲಿ ಪುರುಷರಿಗಾಗಲಿ ತಮ್ಮ ಮಾನ ಮರ್ಯಾದೆ ಇದು ಹಿರಿದಾದ ಸಂಪತ್ತಾಗಿದೆ. ಹೆಣ್ಣು ಮಕ್ಕಳ ಹೃದಯದಲ್ಲಿ ಗುಪ್ತವಾದ ಮಾತುಗಳು ಸುರಕ್ಷಿತವಾಗಿರುವುದಿಲ್ಲ. ಅವರಿಗೆ ತಿಳಿದ ಮಾತು 4 ದಿನಗಳಲ್ಲಿ ಊರೆಲ್ಲ ತುಂಬ ಹರಡ್ತಾರೆ. ನೀನು ಅಂಥ ಹೆಣ್ಣು ಮಗಳಾಗಬೇಡ. ನಿನ್ನ ಮತ್ತು ನಿನ್ನ ಗಂಡನ ಮಧ್ಯದಲ್ಲಿರುವ ರಹಸ್ಯ ಮಾತುಗಳನ್ನು, ನಿಮ್ಮ ಮನೆಯಲ್ಲಿರುವ ನ್ಯೂನತೆಗಳನ್ನು, ಛಿದ್ರಗಳನ್ನು ಯಾರ ಮುಂದೂ ಹೇಳಲು ಹೋಗಬೇಡ. ನಿನ್ನ ಆಭರಣಗಳನ್ನು, ನಿನ್ನ ಮಂಗಳಸೂತ್ರವನ್ನು ಸೆರಗಿನಿಂದ ಮುಚ್ಚಿಕೊ. ನಿನ್ನ ಸಿರಿವಂತಿಕೆ, ನಿನ್ನ ಸೌಂದರ್ಯ ನಿನ್ನ ಗಂಡನಿಗಾಗಿ ಮೀಸಲಿರು. ತೋರಿಕೆ ಮಾಡಲು ಹೋಗಬೇಡ. ಅದರ ದುರುಪಯೋಗ ತೆಗೆದುಕೊಳ್ಳುವ ದುಷ್ಟರು ಸಮಾಜದಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಹಳ ಜನರಿದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ ನೋಡ್ರಿ, 4 ಲೈನಲ್ಲಿ ಹೇಳ್ತಾ ಇದ್ದಾರೆ.
ಸೆರಗು ಮುಚ್ಕೊಂಡು ಓಡಾಡು, ಸರಿಯಾಗಿರು, ಯಾರಿಗೂ ನಿನ್ನ ಅಂತರಂಗ ಹೇಳಬೇಡ, ಚಾಡಿ ಮಾತುಗಳು ಆಡ್ಕೂತ್ ಕೂಡಬೇಡ, ನಿನ್ನಲ್ಲಿರುವಂತಹ ಆಭರಣಗಳನ್ನು ಸರಿಯಾಗಿ ಮುಚ್ಚಿಟ್ಕೋ, ಯಾರಿಗೂ ತೋರಿಸ್ಬೇಡ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ನುಡಿಯಲ್ಲಿ ಹೇಳ್ತಾರೆ, ಹಾಕಿದ್ದು ನೀನುಂಡು ಬೇಕೆಂದು ಬೇಡದಿರು, ಸಾಕು ಸಾಕು ಎಂಬ ನಾಚಿಕೆಯ ಹಿಡಿಯೇ, ನಾಲ್ಕು ಮಂದಿಯರೊಡನೆ ಕೋಕೆ ಮಾತಾಡದಿರು, ಲೋಕದೊಳೆ ಒಳೊಬ್ಬ ಮೂಕಿ ಎಂದೆನಿಸೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡಿ. ಅತ್ತೆಯ ಮನೆಯಲ್ಲಿ ಊಟಕ್ಕೆ ಬಡಿಸಿದಾಗ ಎಷ್ಟು ಬಡಿಸ್ತಾರೆ ಅಷ್ಟು ತಿನ್ನು, ಇನ್ನೂ ಬೇಕು ಇನ್ನೂ ಬೇಕು ಅಂತ ಕೇಳಲಿಕ್ಕೆ ಹೋಗಬೇಡ. ಹೊಟ್ಟೆ ಬಾಕಿ ಎಂದು ನಿನ್ನ ಮೇಲೆ ದೃಷ್ಟಿ ಹಾಕ್ಯಾರ. ಹಸಿವೆ ಹೆಚ್ಚಾಗಿದ್ದರೆ ಏಕಾಂತದಲ್ಲಿ ತಿಂದು ಹೊಟ್ಟೆ ತುಂಬಿಸಿಕೊ. ನಾಲ್ಕು ಜನರ ಮಧ್ಯದಲ್ಲಿ ಸುಳ್ಳು ಸೊಗಡು ಅತಿರಂಜಿತವಾದ ಮಾತುಗಳನ್ನು ಆಡಲಿಕ್ಕೆ ಹೋಗಬೇಡ. ಹಿರಿಯರು ಮಾತನಾಡಿಸಿದಾಗ ಆಗಲಿ ಎಂದು ಇಷ್ಟೇ ಹೇಳಿ ಒಂದು ಮಾತಿಗೆ ಒಂದು ಉತ್ತರ ಕೊಡು. ಜನರು ಮೂಕಿ ಎಂದರೂ ಪರವಾಗಿಲ್ಲ, ನಿನ್ನ ಎಲ್ಲ ಮಾತು ಹರಟೆ ಮನದಲ್ಲಿದ್ದೆಲ್ಲ ಹೇಳುವುದು ನಿನ್ನ ಗಂಡನ ಜೊತೆಯಲ್ಲಿ ಮಾತ್ರ. ಅವನ ಮುಂದೆ ಹೇಳ್ಕೊ. ನಿನಗೆ ಬೇಕಾದವರು ಏನಾದರೂ ಅಂದರೂ ಕೂಡ ಅವರಿಗೆ ನಿಷ್ಠೂರವಾಗಿ ಉತ್ತರ ಕೊಡಬೇಡ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡಿ. ನಿನಗೇನು ಹೇಳಬೇಕಾಗಿದೆ ನಿನ್ನ ಗಂಡನ ಜೊತೆ ಹೇಳ್ಕೊ, ಉಳಿದವ್ರ ಮುಂದೆ ಹೇಳಲಿಕ್ಕೆ ಹೋಗಬೇಡ. ಇಲ್ಲಿ ಹೇಳ್ತಾ ಇದ್ದಾರೆ ಸಹನಶೀಲತೆಯನ್ನು ಬೆಳೆಸ್ಕೋ. ಮುಂದಿನ ನೋಡಿ ಹೇಳ್ತಾ ಇದ್ದಾರೆ, ಸಹನಶೀಲತೆಯನ್ನು ಬೆಳೆಸ್ಕೊಂಡು ನಿನ್ನ ಮನಸ್ಸನ್ನು ಗಟ್ಟಿಯಾಗಿ ಮಾಡಿಕೊಂಡು ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪುರಂದರ ವಿಠ್ಠಲನನ್ನು ನೆನೆಸ್ಕೊ. ಇಷ್ಟರು ಅಂದರು ನಿಷ್ಠೂರ ಮಾಡದಿರು, ಗಟ್ಟಿ ಮಾಡಮ್ಮ ನಿನ್ನ ಮನಸ್ಸು. ಸೃಷ್ಟಿಯೊಳಗೆ ನಮ್ಮ ಪುರಂದರ ವಿಠ್ಠಲನ ಶ್ರೇಷ್ಠನಾದ ಕೃಷ್ಣನ ತಂಗಿ ಎಂದೆನಿಸೆ. ಎಷ್ಟು ಸುಂದರವಾಗಿ ಹೇಳ್ತಾರೆ. ನಮಗೆ ಬೇಕಾದವರು ನಿಷ್ಠೂರ ಮಾತಾಡಿದರು ಮಾತಾಡಲಿಕ್ಕೆ ಹೋಗಬೇಡ. ಸಹನಶೀಲತೆಯನ್ನು ಬೆಳೆಸ್ಕೋ, ಮನಸ್ಸನ್ನು ಗಟ್ಟಿ ಮಾಡ್ಕೋ. ಇಲ್ಲದೇ ಇದ್ದರೆ ಮಾತಿಗೆ ಮಾತು ಬೆಳೆದು ರಾದ್ಧಾಂತ ಆಗುತ್ತೆ. ಗಟ್ಟಿ ಮನಸ್ಸು ಮಾಡಮ್ಮ ನಿನ್ನ ಮನಸ್ಸು. ಆದ್ದರಿಂದ ಗಟ್ಟಿ ಮನಸ್ಸು ಮಾಡಿ ಇನ್ನೊಬ್ಬರಿಗೆ ನಿಷ್ಠೂರ ಮಾತಾಡಲಿಕ್ಕೆ ಹೋಗಬೇಡ. ಸೃಷ್ಟಿಯೊಳಗೆ ನಮ್ಮ ಪುರಂದರ ವಿಠ್ಠಲನ ಶ್ರೇಷ್ಠನಾದ ಕೃಷ್ಣನ ತಂಗಿ ಎಂದೆನಿಸಿ. ಬ್ರಹ್ಮಾಂಡದಲ್ಲಿ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಸೃಷ್ಟಿಕರ್ತನಾಗಿರುವಂತಹ ಆ ಪರಮಾತ್ಮನ ಪುರಂದರ ವಿಠ್ಠಲನ ಶ್ರೇಷ್ಠಳಾದ ತಂಗಿ ಅಂತ ಅನ್ಸ್ಕೊ. ಅವನು ಸರ್ವಶ್ರೇಷ್ಠನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ, ಶ್ರೇಷ್ಠನಾಗಿದ್ದಾನೆ. ಅಂತಹ ಶ್ರೀಕೃಷ್ಣನ ತಂಗಿ ಅನ್ಸ್ಕೋ. ನನಗೂ ಅಪವಾದ ಬೇಡ, ನಿನಗೂ ಅಪವಾದ ಬೇಡ, ಆ ರೀತಿಯಾಗಿ ವ್ಯವಹಾರ ಮಾಡು. ಆದ್ದರಿಂದ ಸಹನಶೀಲತೆಯನ್ನು ಬೆಳೆಸಿಕೊಂಡು ನಮಗೆ ಬೇಕಾದವರು ನಿಷ್ಠೂರವಾಗಿ ಮಾತಾಡಿದರು ನೀವು ಉತ್ತರ ಕೊಡಲಿಕ್ಕೆ ಹೋಗಬೇಡ, ಸುಮ್ಮನೆ ಕೊಡು. ನಿನ್ನ ಮನಸ್ಸು ಗಟ್ಟಿ ಮಾಡ್ಕೋ, ಸುಮ್ಮನೆ ಕೂತ್ಕೋ, ಸುಮ್ಮನೆ ಕೂತ್ಕೋ. ಆಗ ಮಾತಿಗೆ ಮಾತು ಬೆಳೆಯೋದಿಲ್ಲ, ಮತ್ತು ನಿನ್ನ ಪ್ರಸಿದ್ಧಿ, ನಿನ್ನ ಕೆಟ್ಟದನ್ನು ಪ್ರಸಿದ್ಧಿ ಮಾಡ್ತಾರವ್ರು. ಅವ್ರು ನಿಷ್ಠೂರ ಮಾತಾಡಿದರು ನಿನ್ನ ಕೆಟ್ಟತನವನ್ನು ಪ್ರಸಿದ್ಧಿ ಮಾಡ್ತಾರೆ. ಆದ್ದರಿಂದ ಸುಮ್ಮನೆ ಕೂಡು ಅಂತ ಹೇಳ್ತಾರೆ. ನಿನಗೆ ಬೇಕಾದವರು ನಿಷ್ಠೂರ ಮಾತಾಡಿದರು ನೀನು ನಿಷ್ಠೂರವಾಗಿ ಮಾತಾಡಲಿಕ್ಕೆ ಹೋಗಬೇಡ. ಮನಸ್ಸನ್ನು ಗಟ್ಟಿ ಮಾಡ್ಕೋ. ಆ ಮನಸ್ಸಿನಲ್ಲಿ ಯಾವಾಗಲೂ ಸೃಷ್ಟಿಯೊಳಗೆ ಬ್ರಹ್ಮಾಂಡದೊಳಗೆ ಶ್ರೇಷ್ಠನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವ ಸ್ವಾಮಿಯಾಗಿರುವಂತಹ ಪುರಂದರ ವಿಠ್ಠಲನ್ನ, ನಮ್ಮವನೇ ಆದಂತಹ ಪುರಂದರ ವಿಠ್ಠಲನನ್ನು, ಹೃದಯ ಮಂದಿರದಲ್ಲಿರುವಂತಹ ಪುರಂದರ ವಿಠ್ಠಲನನ್ನು ನೆನೆಸ್ಕೋತಾ ಇರು. ಆಗ ಇವನು ವಿಠ್ಠಲನ ಶ್ರೀಕೃಷ್ಣನ ತಂಗಿ ಅಂತ ಹೇಳಿ ಅನ್ಸ್ಕೊ. ನಿನಗೂ ಒಳ್ಳೆಯ ಹೆಸರು ಬರುತ್ತೆ, ನನಗೂ ಒಳ್ಳೆಯ ಹೆಸರು ಬರುತ್ತೆ. ನೋಡ್ರಿ, ಎಷ್ಟು ಸುಂದರವಾಗಿ ಐದೇ ನುಡಿಯಲ್ಲಿ ಸ್ತ್ರೀಯರು ಹೇಗಿರಬೇಕು ಅಂತ ಹೇಳಿದ್ದಾರೆ ಪರಮಾತ್ಮ.
ಅದಕ್ಕೆ ಹೇಳ್ತಾರೆ, ತಂಗಿಗ್ಹೇಳಿದ ಕೃಷ್ಣ ಚಂದದಂದಲಿ ಬುದ್ಧಿ, ಅತ್ತೆಯ ಮನೆಯಲ್ಲಿ ಇರುವಂತಹ ಸುದ್ದಿ. ಅತ್ತೆ ಮನೆಗೆ ಹೋಗೋಕ್ಕಿಂತ ಪೂರ್ವದಲ್ಲಿ ತನ್ನ ತಂಗಿಗೆ ಬುದ್ಧಿ ಹೇಳುವ ಮುಖಾಂತರ ಶ್ರೀಕೃಷ್ಣ ಜಗತ್ತಿಗೆ ಹೇಳ್ತಾ ಇದ್ದಾನೆ, ಮದುವೆ ಆದ ಮೇಲೆ ಆ ಸ್ತ್ರೀ ಹೇಗಿರಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆ ರೀತಿಯಾಗಿರಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.